ಆ ದೇಶಕ್ಕೆ ಇರುವಂತಹ ಇತಿಹಾಸ ಪರಂಪರೆ ಮತ್ತು ಆ ಇತಿಹಾಸವನ್ನ ನೋಡುವಂತಹ ಧಾಟಿ, ತಾತ್ವಿಕ ನೆಲೆಗಳು, ಇವ್ಯಾವೂ ಕೂಡ ನಮ್ಮಲ್ಲಿಂದ ಹುಟ್ಟಿ ಬಂದದ್ದಲ್ಲ. ಇವ್ಯಾವೂ ದೇಶಿ ಸಂಸ್ಕೃತಿಯಲ್ಲಿ ಬಂದದ್ದಲ್ಲ. ನಮ್ಮ ಇಡೀ ಇತಿಹಾಸವನ್ನ ನಾವೇನು ಓದ್ತಿದ್ದೀವಿ, ಅಶೋಕನಿಂದ ಹಿಡಿದು ಯಾವುದೇ ನಮ್ಮ ದೇಶದ ಯಾವುದೇ ಭಾಗದ ಇತಿಹಾಸವನ್ನ ತಗೊಂಡ್ರು ಕೂಡ ನಾವು ಅಂದರೆ ಆ ದೇಶದ ಜನ, ಆ ದೇಶ ಅಂದ್ರೆ ನಾನು ಸ್ಥೂಲವಾಗಿ ಹೇಳ್ತಾ ಇದ್ದೀನಿ, ಅಂದ್ರೆ ಆ ಪ್ರದೇಶದ ಜನ ಅವ್ರು ಬರ್ದಿದ್ದಲ್ಲ. ಇದೆಲ್ಲ ಕೂಡ ಐರೋಪ್ಯರು ನಮ್ಮನ್ನ ತಮ್ ತಕ್ಕ ಮಟ್ಟಿಗೆ ಅವರ ಮಟ್ಟಿಗೆ ಅರ್ಥ ಮಾಡಿಕೊಂಡು ಅವರಲ್ಲಿದ್ದಂತಹ ತಾತ್ವಿಕ ನೆಲೆಗಳಿಂದ ದೃಷ್ಟಿಕೋನಗಳಿಂದ ನಮ್ಮನ್ನ ನೋಡಿ ಅವರಿಗೆ ಸರಿ ಹೋಗೋ ತರಹ ನಮ್ಮ ಇತಿಹಾಸವನ್ನ ನಿರ್ಮಾಣ ಮಾಡಿ ಆ ಇತಿಹಾಸವೇ ನಿಜವಾದ ಚರಿತ್ರೆ ಇತಿಹಾಸ ಅಂತ ನಾವು ಓದ್ತಾ ಇದ್ದೀವಿ. ಅದು ಎಷ್ಟರ ಮಟ್ಟಿಗೆ ಗೊಂದಲಗಳು ಹುಟ್ಟು ಹಾಕಿವೆ ಅಂತಂದ್ರೆ, ನಮಗೆ ನಿಜವಾದ ಚರಿತ್ರೆ ಯಾವುದು, ನಾವು ಅಂದ್ರೆ ಯಾರು, ನಮ್ಮ ಚರಿತ್ರೆ ಅಂದ್ರೆ ಯಾವುದು. ಈಗ ಅಶೋಕ ನಮ್ಮ ದೊರೆ ಅಂತಂದ್ರೆ ನ ನಮ್ಮ ದೊರೆ ಅಂದ್ರೆ ಕನ್ನಡಿಗರ ದೊರೆಯೇ? ಎಷ್ಟರ ಮಟ್ಟಿಗೆ ಕನ್ನಡ ಸೀಮೆ ಅಶೋಕನ ಕೈ ಕೆಳಗಿತ್ತು? ಅಶೋಕನ ಚಕ್ರಾಧಿಪತ್ಯ ಅಂತ ನಾವಂದ್ರೆ ಚಕ್ರಾಧಿಪತ್ಯದ ಕಲ್ಪನೆ ಏನು? ನಾವ್ ಇವತ್ತಿನ ಭಾರತದ ದೇಶವನ್ನ ಸುಮಾರು ಎರಡೂವರೆ ಸಾವಿರ ವರ್ಷಕ್ಕೆ ಹಿಂದಕ್ಕೆ ಹಾಕಿ ಇದೇ ಭಾರತವನ್ನ ಅಲ್ಲಿ ಟ್ರಾನ್ಸ್ಪೋರ್ಟ್ ಮಾಡಿ ಇಷ್ಟು ದೊಡ್ಡ ದೇಶ, ಇಷ್ಟು ದೊಡ್ಡ ಚಕ್ರಾಧಿಪತ್ಯ ಅಂತ ನಾವಂತೀವಿ. ಎರಡೂವರೆ ಸಾವಿರ ವರ್ಷದ ಹಿಂದೆ ಆಗಿದ್ದಂತಹ ಪ್ರಿಮಿಟಿವ್ ಟೆಕ್ನಾಲಜಿ ಏನಿತ್ತು ಅದರಲ್ಲಿ ಇಷ್ಟು ದೊಡ್ಡ ಪಾಟಲಿಪುತ್ರದಿಂದ ಮೈಸೂರು ಪ್ರದೇಶದ ತನಕ ಅವನಿಗೆ ಒಂದು ಕಾಂಟ್ಯಾಕ್ಟ್ ಅಂತ ಏನಿರುತ್ತೆ ಅದನ್ನ ಇಟ್ಕೊಂಡು ಸಮರ್ಥವಾಗಿ ರಾಜ್ಯಭಾರ ಮಾಡೋಕ್ಕಾಗ್ತಿತ್ತ? ಇತಿಹಾಸ ಪಾಠ ಮಾಡ್ಬೇಕಾದ್ರೆ ನಾನು ಯಾವಾಗ್ಲೂ ನನ್ನ ವಿದ್ಯಾರ್ಥಿಗಳು ಹೇಳ್ತೀನಿ, ನನ್ನ ವಿದ್ಯಾರ್ಥಿನಿ ವಿಜಯಶ್ರೀ ಇಲ್ಲೇ ಕೂತಿದ್ದಾರೆ, ಟೈಮ್ ಬಗ್ಗೆ ಮಾತಾಡ್ಬೇಕಾದ್ರೆ ಅನಕ್ರಾನಿಸಮ್ ಅಂತ ಒಂದು ಒಂದು ಬರುತ್ತೆ. ನಾವು ಇತಿಹಾಸವನ್ನ ಓದ್ಬೇಕಾದ್ರೆ ಇತಿಹಾಸ ನಡೆದ ಹಾಗೆ ಓದ್ತಿದೀವ ಅಥವಾ ಅಥವಾ ನಡೆದಿರುವ ಇತಿಹಾಸವನ್ನ ಕಟ್ಟಿರುವ ದೃಷ್ಟಿಯಿಂದ ಓದ್ತಿದೀವ? Are we reading the past or are we reading about the past? ಚರಿತ್ರೆ ಹೇಗಾಯ್ತು ಅಂತ ನಮಗೆ ಗೊತ್ತಿಲ್ಲ. ಚರಿತ್ರೆಯನ್ನ ಬರೆದಿರುವ ಮೂಲಕ ನಾವು ಚರಿತ್ರೆ ಹೀಗಾಗಿರ್ಬೋದು ಅಂತ ಅನ್ಕೊಳ್ತಾ ಇದ್ದೀವಿ. ಸೊ ಪ್ರತಿ ಇಡೀ ಇತಿಹಾಸವನ್ನ ನಾವು ಅರ್ಥ ಮಾಡ್ಕೊಳ್ತಾ ಇರೋದು ಅದರ ಬರವಣಿಗೆಯ ಮೂಲಕ. ಆ ಬರವಣಿಗೆ ಇದೆಯಲ್ಲ, ಅದು ನಾವು ಮಾಡಿದ್ದಲ್ಲ.
ಒಂದು, ನಮ್ಮಲ್ಲಿ ಮೌಖಿಕ ಸಂಪ್ರದಾಯ ತುಂಬ ಪ್ರಬಲವಾಗಿತ್ತು. ಇನ್ನೊಂದು, ನಮಗೆ ನಮ್ಮ ದೇಶದ ಇತಿಹಾಸ ಅಂದರೆ ರಾಜಕೀಯವಾಗಿ ಯಾವ ವಲಯ ಇತ್ತು. ಮೈಸೂರು ಸೀಮೆ ನಮ್ಮ ದೇಶ, ಗ್ವಾಲಿಯರು ಗ್ವಾಲಿಯರ್ ಜನಗಳಿಗೆ ಅವರ ದೇಶ, ಜುನಾಗಢ ಪ್ರದೇಶ ಆ ಜನಗಳಿಗೆ ಅವರ ದೇಶ. ಭಾರತ ಅನ್ನುವಂತಹ ಒಂದು ಕಾಲ್ಪನಿಕ ದೇಶ ನಮ್ಮಲ್ಲಿ ಇರಲಿಲ್ಲ ಮತ್ತು ವಾಸ್ತವ ದೇಶನೂ ಇರಲಿಲ್ಲ. ಅದರಿಂದ ನಾವು ಚರಿತ್ರೆಯನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಅದನ್ನ ಬರ ಬರೆದಿದಾರಲ್ಲ, ಆ ಬರವಣಿಗೆಯ ತಾತ್ವಿಕ ನೆಲೆಗಳನ್ನು ಅರ್ಥ ಮಾಡ್ಕೊಳ್ಳದೆ ಅದ್ರ ವಿರೋಧಾಭಾಸಗಳು ನಮಗೆ ಸ್ಪಷ್ಟವಾಗಿ ಕಂಡು ಬರಲ್ಲ. ತುಂಬ ವಿರೋಧಾಭಾಸಗಳಿವೆ. ಐರೋಪ್ಯರು ನಮ್ಮಲ್ಲಿ ಬರೋಕ್ ಪ್ರಾರಂಭ ಮಾಡಿದ್ದು ಸುಮಾರು ಹದಿನೈದು ಹದಿನಾರನೇ ಶತಮಾನದಲ್ಲಿ. ಬರೋಕ್ ಪ್ರಾರಂಭ ಅಂದ್ರೆ ಮೊದಲು ಬರ್ತಿರ್ಲಿಲ್ಲ ಅಂತಲ್ಲ, ನಮ್ಮಲ್ಲಿ ಎರಡೂವರೆ ಸಾವಿರ ವರ್ಷದಿಂದ ವ್ಯಾಪಾರ ಮತ್ತು ವಾಣಿಜ್ಯ ಸಂಪರ್ಕ ಇದ್ದೇ ಇತ್ತು. ಆದರೆ ಹಡಗುಗಳಲ್ಲಿ ನೂರಾರು ಜನ ಬರುವಂತಹ ಒಂದು ಸಂಪರ್ಕ ಏರ್ಪಟ್ಟಿದ್ದು ಹದಿನೈದು ಹದಿನಾರನೇ ಶತಮಾನ ಆದ. ಹದಿನೈದು ಹದಿನಾರನೇ ಶತಮಾನದಲ್ಲಿ ಬಂದಂತಹ ಐರೋಪ್ಯರು ಮತ್ತು ಯುರೋಪಿನ ಇತಿಹಾಸ ಮತ್ತು ಯುರೋಪಿನ ಅವರ ಐತಿಹ್ಯ ಏನಿತ್ತು, ಆ ಹಿನ್ನೆಲೆಯಲ್ಲಿ ಅವರು ರೊಮ್ಯಾಂಟಿಸಿಸಮ್ ಅನ್ನುವಂತಹ ಒಂದು ತಾತ್ವಿಕ ನೆಲೆಯಿಂದ ತುಂಬ ಪ್ರಭಾವಿತಗೊಂಡು ಆಗ ಬರ್ತಾರೆ. ಆ ರೊಮ್ಯಾಂಟಿಸಿಸಮ್ ಚಳುವಳಿ ಹುಟ್ಟಿದ್ದೇನೆ ಈ ರಿನೈಸಾನ್ಸ್ ಅಂತ, ಪುನರುಜ್ಜೀವನ ಅಂತ ಯುರೋಪಲ್ಲಿ ಏನಾಯಿತು, ಆಗ ಗ್ರೀಕ್ ಮತ್ತು ಲ್ಯಾಟಿನ್ ಕಲ್ಚರ್, ಕ್ಲಾಸಿಕಲ್ ಕಲ್ಚರ್, ಶಾಸ್ತ್ರೀಯ ಸಂಸ್ಕೃತಿ ಇಂಥದ್ರ ಬಗ್ಗೆ ಬಹಳ ಒಲವು ಮೂಡ್ತು ಅವ್ರಿಗೆ. ಈ ಪಾಪಲ್ ಅಥಾರಿಟಿ, ಪೋಪನ ಅಧಿಕಾರವನ್ನ ದಿಕ್ಕೆಟ್ಟು ಮತ್ತು ವಿರೋಧ ಪಡಿಸಿ ಗ್ರೀಕ್ ಮತ್ತು ರೋಮನ್ ಸಂಸ್ಕೃತಿಯನ್ನ ಬಹಳ ಮೇಲೆತ್ತಿದ್ರು. ಸೊ ಈ ರೊಮ್ಯಾಂಟಿಸಿಸಮ್ ಅನ್ನುವಂಥದ್ದೇನು ಗತ ವೈ ಗತ ಗತ ಪೂರ್ತಿ ವೈಭವೀಯುತ ಗತ ಆಗತ್ತೆ. The past is always glorified, the past is always golden. ಜೊತೆಗೆ ಹದಿನೇಳು ಹದಿನೆಂಟನೇ ಶತಮಾನಕ್ಕೆ ಬರೋ ಅಷ್ಟೊತ್ತಿಗೆ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಅಂತೂ ಅನ್ನುವಂತಹ ಒಂದು ಕ್ರಾಂತಿನಲ್ಲಿ.